ನಾಲ್ವಡಿ ಕೃಷ್ಣರಾಜ ಒಡೆಯರ ನೂರ ನಲವತ್ತೊಂದನೇ ವರ್ಷ ಹುಟ್ಟುಹಬ್ಬದ ಜೊತೆಗೆ ನಮ್ಮ ಧೀಮಂತ ಹೋರಾಟಗಾರ, ಬಡವರ ಬಂಧು ಡಾಕ್ಟರ್ ವೆಂಕಟಸ್ವಾಮಿಯವರು, ನಾನು ಕಂಡಂತೆ ನಮಗೂ ಅವ್ರಿಗೂ ಒಂದು ಮೂವತ್ತು ವರ್ಷಗಳ ಒಡನಾಟ ಇದೆ. ಸುಮಾರು ಐವತ್ತು ವರ್ಷಗಳಿಂದ ನಿರಂತರವಾಗಿ ಈ ಆಡು ಮುಟ್ಟಿದ ಸೊಪ್ಪಿಲ್ಲ ಅನ್ನೋ ರೀತಿ ಅವರೆಲ್ಲ ಹೋರಾಟಗಳು ಸಕ್ರಿಯವಾಗಿ ಇವತ್ತು ನಮ್ಮ ಜೊತೆ ಪಾಲ್ಗೊಂಡಿದ್ದಾರೆ. ಅನೇಕ ಹೋರಾಟಗಳು ಕಟ್ಟ ಕಡೆ ಇತ್ತೀಚೆಗೆ ಒಂದು ಅತ್ಯಂತ ಅವರು ನ್ಯಾಯ ದೊರಕಿಸಿತ್ತು ಅಂದರೆ ಮಂಗಳಮುಖಿಯರಿಗೆ ಸಂಘಟನೆ ಮಾಡಿ ಅವ್ರಿಗೊಂದು ನೆಲೆಯನ್ನು ಕಲ್ಪಿಸಿದಂಥ ಕೀರ್ತಿ ಡಾಕ್ಟರ್ ವೆಂಕಟಸ್ವಾಮಿ ಅವರಿಗೆ. ಯಾವುದೇ ಹೋರಾಟ ಇರಲಿ, ವಸತಿ ಹೋರಾಟ ಇರಲಿ, ಅಥವಾ ಇದು ವಿದ್ಯಾರ್ಥಿಗಳ ಪರ ಹೋರಾಟ ಇರಲಿ, ಶೋಷಣೆ ಪರ ಹೋರಾಟ ಇರಲಿ, ಅಥವಾ ಕಾನೂನು ತಿದ್ದುಪಡಿ ಹೋರಾಟ ಇರಲಿ, ಸಚಿವರಿರಲಿ, ಶಾಸಕರಿರಲಿ, ಕೊನೆಗೆ ಮುಖ್ಯಮಂತ್ರಿ ಆಗಿರಲಿ, ಯಾರನ್ನೂ ಅವರು ನಾವು ಅವರು ತಲೆ ಬಗ್ಗೆ ಇವತ್ತು ನಡೆದಿದ್ದು ನಾವು ಕಣ್ಣಾರೆ ಕಂಡಿಲ್ಲ. ಹಾಗಾಗಿ ಇವತ್ತು ಹುಟ್ಟುಹಬ್ಬದ ಒಂದು ಆಚರಣೆಗೆ ನಾವೆಲ್ಲ ಸೇರಿ ಅವರ ಅನೇಕ ಬಂಧುಗಳು, ಅನೇಕ ಅಭಿಮಾನಿಗಳು ರಾಜ್ಯಾದ್ಯಂತ ಇವತ್ತು ಬಂದಿದ್ದಾರೆ. ಅತಿ ಹೆಚ್ಚಿಗೆ ಬೆಂಗಳೂರಿನಲ್ಲಿ ಆಗಲಿ ಕನ್ನಡದಲ್ಲಿ ಏನೋ ಸಂಘಟನೆ ಇದೆ ಅಂದರೆ ಅದು ಸಮಾಜ ಸೈನಿಕ ದಳ ಹಾಗೂ ಆರ್ ಪಿ I ಸಂಘಟನೆ. ಹಾಗಾಗಿ ನಮ್ಮೆಲ್ಲ ಸಂಘಟನೆ, ನಮ್ಮ ಅಹಿಂದ ಹಕ್ಕುಗಳ ಹೋರಾಟ ವೇದಿಕೆಯಿಂದ ಇವತ್ತು ಒಂದು ಈ ಸಭೆ ನಿರ್ಣಯನ ಮಂಡಿಸಿದ್ದೀವಿ. ಅದು ಡಾಕ್ಟರ್ ವೆಂಕಟಸ್ವಾಮಿಯವರ ಆಳೆತ್ತರದ ಕಂಚಿನ ಪ್ರತಿಮೆಯನ್ನು ಏನು ಫ್ರೀಡಮ್ ಪಾರ್ಕ್ನಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಅವ್ರನ್ನ ಸ್ಥಾಪಿಸ್ ಪಂಚ ಸ್ಥಾಪನೆ ಮಾಡಬೇಕು ಅಂತೇಳಿ ಇವತ್ತು ನಾವೆಲ್ಲ ಒಂದು ನಿರ್ಣಯವನ್ನು ಅಂಗೀಕರಿಸ್ಕೊಂಡಿದ್ದೀವಿ. ಅದನ್ನು ಮಹಾನಗರ ಪಾಲಿಕೆ ಅದಕ್ಕೆ ಅನುಮತಿಯನ್ನು ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಹಾಗೆ ಶೀಘ್ರದಲ್ಲೇ ಮಹಾನಗರ ಪಾಲಿಕೆಗೆ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದ ಸಂದರ್ಭ ಮನವಿಯನ್ನು ಕೊಡ್ತಾ ಇದ್ದೀವಿ. ಎಲ್ಲ ಹೋರಾಟಗಾರರು ಇವತ್ತು ಎಲ್ಲ ನೀವೇ ಸಾಕ್ಷಿ. ಇವತ್ತು ಅಂಬೇಡ್ಕರ್ ಭವನ ಕಿಕ್ಕಿರಿ ತುಂಬಿ ಸೇರ್ತಾ ಇದೆ. ಯಾವುದೇ ರಾಜಕೀಯ ಪಕ್ಷ ಅಲ್ಲ ಇದು, ಒಬ್ಬ ದಲಿತನ ಪಕ್ಷ, ದಲಿತ ಸ ದಲಿತ ಸಂಘಟನೆ ಪಕ್ಷ, ದಲಿತ ಹೋರಾಟಗಾರರ ಹುಟ್ಟುಹಬ್ಬಕ್ಕೆ ಆ ಕಿಕ್ಕಿರಿ ಜನ ಸೇರೋದಕ್ಕೆ ಅವರ ಜನಪ್ರತಿಭೆ ಸಾಕ್ಷಿ ಅಂತೇಳಿ ನಾನಾದರೂ ಇವತ್ತು ಭಾವಿಸ್ತೇವೆ. ಹಾಗೆ ಎಲ್ಲ ಮಾಧ್ಯಮದವರು ಇವತ್ತು ಆಗಮಿಸಿ ಈ ಒಂದು ಕಾರ್ಯಕ್ರಮನ ಬಿತ್ತರಿಸಿ ಈ ಒಂದು ಕ ನ್ಯಾಯವನ್ನು ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಬೆಳಿಗ್ಗೆ ಒಂಬತ್ತುವರೆಯಿಂದ ಅರಮನೆ ಮೈದಾನದಿಂದ ಅಂಬೇಡ್ಕರ್ ಭವನದವರೆಗೂ ಡಾಕ್ಟರ್ ವೆಂಕಟಸ್ವಾಮಿ ಅವ್ರನ್ನ ಕುದುರೆ ಸಾರೋಟಿನಲ್ಲಿ ಅನೇಕ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಅದ್ಧೂರಿಯಾಗಿ ಒಂದು ಮೆರವಣಿಗೆಯನ್ನು ಮಾಡ್ಕೊಂಬಂದು ಇವತ್ತು ನಾವು ವೇದಿಕೆಯಲ್ಲಿದ್ದೀವಿ. ಇವತ್ತು ವೇದಿಕೆಯಲ್ಲಿ ಇವತ್ತು ಸಾಕ್ಷಿ ಅಂಬೇಡ್ಕರ್ ಡಾಕ್ಟರ್ ವೆಂಕಟಸ್ವಾಮಿ ಅವರ ಒಂದು ಸ್ನೇಹಕ್ಕೆ, ಅವರ ಒಂದು ವಿಶ್ವಾಸಕ್ಕೆ ಬದ್ಧರಾಗಿ ಇವತ್ತು ಅನೇಕ ಪೊಲೀ ಪೊಲೀಸ್ ಅಧಿಕಾರಿಗಳು, ಬ ಸುಭಾಷ್ ಬಡ ಸುಭಾಷ್ ಬಂಡೆಯವರು ಇರ್ಬೋದು, ಕನ್ನಡ ಚಳವಳಿಯವರು ಇರ್ಬೋದು, ಹಾಗೆ ಸಂಸದರಾದ ಡಾಕ್ಟರ್ ಮಂಜುನಾಥ್ ಅವರು, ಹಾಗೆ ಅಗ್ನಿಶ್ರೀಧರ್ ಅವರು, ಕನ್ನಡ ಚಳವಳಿಗಾದ ಸಾರಾ ಗೋವಿಂದವರು, ಇನ್ನು ಅನೇಕ ಅನೇಕ ಮುಖಂಡರು ಇವತ್ತು ವೇದಿಕೆ ಮೇಲೆ ಸಾಗರೋಪಾದಿಯಲ್ಲಿ ಬಂದು ಅವರಿಗೆ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇರ್ತಕ್ಕಂಥ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಹಾಗಾಗಿ ನಾವು ಮತ್ತು ಸ ನಮ್ಮ ಅಯ್ಯಂದಾಕುಳ ಹೋರಾಟ ಎಲ್ಲ ಸಂಘಟನೆ ಬಂಧು ಮಿತ್ರರು, ಎಲ್ಲ ಮಿತ್ರರು ಸೇರಿ ಇವತ್ತು ಅವ್ರು ನಾವೆಲ್ಲ ಸೇರಿ ಒಕ್ಕೂಟಿನಿಂದ ಸುಮಾರು ಹದಿನೈದು ದಿವಸಗಳ ಕಾಲ ಸತತವಾಗಿ ಅವ್ರ ಜೊತೆ ಇದ್ದು ಇವತ್ತು ನಾವು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದೀವಿ. ಹಾಗೆ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಆಗಮಿಸಲಿಕ್ಕಾಗಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಮಗೆ ಹೃತ್ಪೂರ್ವಕ ವಂದನೆ ಸಲ್ಲಿಸಿ ಜೈ ಭೀಮ್, ಭೀಮ ವಂದನೆ ಅರ್ಪಿಸ್ತೀನಿ.
ವೆಂಕಟಸ್ವಾಮಿ ಅವರ ಇವತ್ತು ಹುಟ್ಟುಹಬ್ಬವನ್ನು ನಾವೆಲ್ಲ ವಿಜೃಂಭಣೆಯಿಂದ ಆಚರ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಡಾಕ್ಟರ್ ಎಂ. ವೆಂಕಟಸ್ವಾಮಿ ಅವರು ಅಶಕ್ತರ ಮತ್ತು ಅಸಹಾಯಕರ ಧ್ವನಿಯಾಗಿದ್ದಾರೆ. ಅವರು ಹುಟ್ಟು ಹೋರಾಟಗಾರರು. ಇವತ್ತು ತುಂಬ ದೊಡ್ಡ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಮತ್ತು ಅವರ ಕಾರ್ಯಕರ್ತರು ಬಂದು ಅವರನ್ನು ಹರಸಿದ್ದಾರೆ. ನಾನು ಕೂಡ ಮತ್ತೊಮ್ಮೆ ಡಾಕ್ಟರ್ ಎಂ. ವೆಂಕಟಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ. ಅವರಿಗೆ ದೇವರು ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಡಲಿ. ಯಾಕೆಂತ ಇಂಥ ಸಮಾಜಮುಖಿ ವ್ಯಕ್ತಿಗಳು ಹೆಚ್ಚು ಹೆಚ್ಚು ಬರಬೇಕು. ಆಗ ಸಮಾಜ ಶುದ್ಧೀಕರಣ ಆಗುತ್ತೆ.